ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪರಿಮಳ ಗ್ರಂಥದ ಚಿಂತನೆಯನ್ನು ಮಾಡಬೇಕು ಅಂತ ಹೊರಟಾಗ ಒಬ್ಬ ವ್ಯಕ್ತಿ ಪ್ರಾಯೋಜಕರಾಗಿ ಮುಂದೆ ಬಂದರು. ಪರಿಮಳ ಗ್ರಂಥ ಚಿಂತನೆಯನ್ನು ನೀವು ಮಾಡಿ, ನೀವು ಯಾವತ್ತೂ ಆ ಚಿಂತನೆಯನ್ನು ಬಿಡಬೇಡಿ ಅಂತ ತೀರಾ ಒಬ್ಬ ಸಾಮಾನ್ಯ ವ್ಯಕ್ತಿ, ಅವರ ಹೆಸರು ಬಾಗೇಪಲ್ಲಿಯಲ್ಲಿ ವಾಸ ಮಾಡುವಂಥ ಸುಪ್ರೀತ್ ಅಂತ. ಸುಪ್ರೀತ್ ಅನ್ನೋವರು ಪರಿಮಳ ಗ್ರಂಥ ಚಿಂತನೆಯ ಮೊದಲೆಯ ಮೊದಲನೆಯ ಪ್ರಾಯೋಜಕರು. ಎರಡು ಸಾವಿರ ರೂಪಾಯಿ ಹಣ ಕೊಟ್ಬಿಟ್ಟು ನೀವು ಇದನ್ನು ಪ್ರಾರಂಭ ಮಾಡಿ ಅಂತ ಹೇಳಿದ ಒಬ್ಬ ವ್ಯಕ್ತಿ. ಎಷ್ಟು ಆಶ್ಚರ್ಯ ಅಂದರೆ, ಸಾಮಾನ್ಯವಾಗಿ ಇಂಥ ಅವಕಾಶ ಯಾರಿಗೂ ಸಿಗಲ್ಲ. ಯಾಕೆ ಅಂತಂದರೆ, ಜೀವನದಲ್ಲಿ ಒಂದು ಕ್ಷಣ ನಾವು ದೇವರನ್ನು ದೊಡ್ಡವನು ಅಂತ ತಿಳ್ಕೊಂಡ್ರೆ ಆ ಜೀವನ ಸಾರ್ಥಕ ಅಂತ ಅರ್ಥ. ಎಲ್ಲ ಶಾಸ್ತ್ರಗಳು ಹೇಳೋದೇ ಅದನ್ನು. ಒಂದು ಸೆಕೆಂಡ್ ದೇವರು ದೊಡ್ಡವನು ಅನ್ನೋ ಭಾವ ನಮ್ಮ ಮನಸ್ಸಿನಲ್ಲಿ ಬಂತು ಅಂದರೆ ಆ ಜೀವನ ಅವನು ಎಷ್ಟೇ ಪಾಪಕರ್ಮಗಳನ್ನು ಮಾಡಿರಲಿ ಅವನು ಗೆದ್ದ ಹಾಗೆ ಜೀವನದಲ್ಲಿ. ಅದು ಒಳಗಿಂದ ಬರಬೇಕು ಅಷ್ಟೆ, ಬಾಯಲ್ಲಿ ಬರೋದಲ್ಲ. ಅಂಥದ್ರಲ್ಲಿ ಈ ವ್ಯಕ್ತಿ ಪರಿಮಳ ಗ್ರಂಥವನ್ನು ಬಿಟ್ಟು ಬಿಡದೆ ನೋಡ್ತಾರೆ ಆ ಚಿಂತನೆಯನ್ನು ಅಂದರೆ ಆಶ್ಚರ್ಯ ಅಲ್ಲ, ನಂಗೆ ಭಾರಿ ಆಶ್ಚರ್ಯ. ಒಂದು ಬಾರಿ ನಾನು ಏನಾದರೂ ಪರಿಮಳ ಗ್ರಂಥ ಚಿಂತನೆಯನ್ನು ನಾನು ಯೂಟ್ಯೂಬ್ನಲ್ಲಿ ಹೇಳಲಿಲ್ಲ ಅಂದರೆ ಇವರು ಫೋನ್ ಮಾಡ್ತಾಯಿದ್ರು ಸುಪ್ರೀತ್ ಅವರು. ಹಾಗೆ ಭಾರೀ ಹುಮ್ಮಸ್ಸು, ಭಾರೀ ಒಂದು ಜ್ಞಾನದ ಒಂದು ತೃಷೆ ಇವರಲ್ಲಿದೆ. ಆದ್ದರಿಂದ ನಾವು ಎಲ್ಲಿರ್ತೀವೋ ಹೇಗಿರ್ತೀವೋ, ನಾವು ಮನುಷ್ಯರಾಗಿ ಹುಟ್ಟಿದ ಮೇಲೆ ಬುದ್ಧಿ ಮನಸ್ಸುಗಳೆಲ್ಲವೂ ಕೂಡ ಸ್ಥಿಮಿತದಲ್ಲಿ ಇದ್ದಾಗ ಜ್ಞಾನವನ್ನು ಸಂಪಾದನೆ ಮಾಡಬೇಕು, ಜ್ಞಾನವನ್ನು ತುಂಬಿಸಬೇಕು. ಬರೀ ದೇಹಕ್ಕೆ ಆಹಾರವನ್ನು ತುಂಬಿಸಿ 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 ದೇಹವನ್ನು ಗಟ್ಟಿ ಮಾಡೋದು ಅಷ್ಟೇ ಕೆಲಸ ಅಲ್ಲ, ಆತ್ಮನನ್ನು ಗಟ್ಟಿ ಮಾಡಬೇಕು, ಮನಸ್ಸನ್ನು ಗಟ್ಟಿ ಮಾಡಬೇಕು. ಅದಕ್ಕೇನು ಮಾಡಬೇಕು? ಜ್ಞಾನ ಸಂಪಾದನೆ ಮಾಡಬೇಕ್ರಿ. ಜ್ಞಾನ ಜ್ಞಾನವನ್ನು ಪಡೆದುಕೊಳ್ಬೇಕು. ಹಂಗೇಳಿ ವೇದ ಪುಸ್ತಕ ಇಟ್ಕೊಂಡು ಓದ್ಲಿಕ್ಕೆ ಶುರು ಮಾಡಬೇಡಿ. ಅದಕ್ಕೆ ಎಲ್ಲದಕ್ಕೂ ಒಂದು ವಿಹಿತ ಒಂದು ವಿಧಾನಗಳಿದೆ. ವಿಧಿ ವಿಧಾನಗಳನ್ನು ಮೀರಿ ನಡೆಯುವಂತೆ ಇಲ್ಲ. ಶಾಸ್ತ್ರ ಹೇಳುತ್ತೆ, ಇಂಥ ಕಾಲದಲ್ಲಿ ನೀ ಇದನ್ನೇ ಮಾಡಬೇಕು, ಈ ವ್ಯಕ್ತಿ ಇದನ್ನೇ ಮಾಡಬೇಕು ಅಂತ ಶಾಸ್ತ್ರ ಹೇಳಿದೆ. ಹಾಗಾಗಿ ಸಂಧ್ಯಾಕಾಲದಲ್ಲಿ ಕೂತ್ಕೊಂಡು ಊಟ ಮಾಡೋದಲ್ಲ, ಸಂಧ್ಯಾಕಾಲದಲ್ಲಿ ದೇವ್ರ ಧ್ಯಾನ ಮಾಡಬೇಕು, ಊಟ ಟೈಮ್ನಲ್ಲಿ ಊಟ ಮಾಡಬೇಕು, ಬೆಳಿಗ್ಗೆ ಅರುಣೋದಯ ಕಾಲದಲ್ಲಿ ಎದ್ದು ಧ್ಯಾನ ಮಾಡಬೇಕು, ಹೀಗೆಲ್ಲ ಇದೆ ಕ್ರಮ. ಆದ್ದರಿಂದ ಜ್ಞಾನವನ್ನು ಸುಮ್ಮನೆ ಸಂಪಾದನೆ ಮಾಡಬೇಕು ಅಂತ ಅಂದ್ಬಿಟ್ಟು ಹೇಗೇಗೋ ಅಲ್ಲ, ಅದಕ್ಕೆ ಆದ ಒಂದು ವಿಧಿವಿಧಾನಗಳಿದೆ. ಆ ರೀತಿಯಲ್ಲಿ ಜ್ಞಾನ ಸಂಪಾದನೆಯನ್ನು ನಾವು ಮಾಡಬೇಕು. ಪ್ರಕೃತದಲ್ಲಿ ಪರಿಮಳ ಗ್ರಂಥ ಚಿಂತನೆಯನ್ನು ಎಲ್ಲರೂ ಕೂಡ ಕೇಳ್ಬೋದು. ಹೇಗೆ ಯಾರು ಎಷ್ಟರ ಮಟ್ಟದಲ್ಲಿ ಅದನ್ನು ತಿಳಿದುಕೊಳ್ಳಿಕ್ಕೆ ಹೇಗೆ ಸಾಧ್ಯತೆ, ಆ ರೀತಿಯಲ್ಲಿ ನಾನು ರಾಯರ ಅನುಗ್ರಹದಿಂದ ಹಾಗೂ ರಾಯರ ಆಶೀರ್ವಾದದಿಂದ ಅವರ ಪ್ರೇರಣೆಯಿಂದ ಆ ಚಿಂತನೆಯನ್ನು ನಾನು ಯೂಟ್ಯೂಬ್ನಲ್ಲಿ ಸುಮಾರು ನಲವತ್ತೈದು ಭಾಗಗಳ ಮೂಲಕ ನಾನು ತಿಳಿಸಿದ್ದೀನಿ. ಅದು ಸುಮಾರು ಮುನ್ನೂರಕ್ಕೂ ಹೆಚ್ಚು ಆಗಬೇಕು. ಆದರೆ ಯಾವಾಗ ಜನರು ಅದರ ಬಗ್ಗೆ ಆಸಕ್ತಿ ತೋರಿಸೋದಿಲ್ವೋ ಅದನ್ನು ಮಾಡೋದು ಬೇಡ ಅಂತ ನಾನು ಕೂಡ ಬಿಟ್ಟಿದ್ದೆ. ಆದರೆ ಸುಪ್ರೀತ್ ಅವರು ತುಂಬ ಬಲವಂತ, ಯಾವಾಗಲೂ ನೀವು ಪರಿ ಏನು ಹೇಳ್ತಿರೋ ಬಿಡ್ತಿರೋ ಪರಿಮಳ ಗ್ರಂಥ ಚಿಂತನೆಯನ್ನು ಮಾತ್ರ ಬಿಡಲೇಬೇಡಿ ಅಂತ ಅವರ ಒಂದು ತುಂಬ ಆಸೆ. ಅಷ್ಟೇ ಅಲ್ಲ, ಅವ್ರು ಇನ್ನೊಂದೇನು ಅಂತಂದರೆ, ರಾಘವೇಂದ್ರ ಮಂತ್ರ ಮಂದಿರಕ್ಕೆ ನೀವು ಯಾಕೆ ಬೆಂಗಳೂರಲ್ಲಿ ಒಂದು ಸ್ಕ್ವೇರ್ ಫೀಟ್ಗೆ ಏಳುವರೆ ಸಾವಿರ ರೂಪಾಯಿ ಅಷ್ಟು ಕಾಸ್ಟ್ಲಿ ಜಾಗ ತೊಗೊಂಡು ಯಾಕೆ ಮಾಡ್ತೀರಿ, ನಮ್ಮ ಊರಿಗೆ ಬನ್ನಿ, ಬಾಗೇಪಲ್ಲಿಗೆ ಬನ್ನಿ, ನನ್ನ ಜಾಗನೇ ಕೊಡ್ತೀನಿ ಅಂತ ತಮ್ಮ ಜಾಗವನ್ನೇ ಪೂರ್ತಿ ಕೊಟ್ಬಿಡ್ತೀನಿ ರಾಯರ ಮಂತ್ರಮಂದಿರಕ್ಕೆ, ಇಲ್ಲೇ ನೀವು ಕಟ್ಟಿ ಇಲ್ಲೇ ಮಾಡಿ ನೀವು ಅಂತ ತುಂಬ ಬಲವಂತ ಮಾಡಿದ್ದಾರೆ ದೂರವಾಣಿಯಲ್ಲಿ. ಅವರ ಆ ಸಂಕಲ್ಪಕ್ಕೆ ರಾಯರು ಪೂರ್ಣ ಅವರಿಗೆ ಅನುಗ್ರಹವನ್ನು ಮಾಡಬೇಕು ಅಂತ ನನ್ನ ಒಂದು ಪ್ರಾರ್ಥನೆ ರಾಯರಲ್ಲಿ. ಯಾಕೆಂದರೆ ಯಾರಿಗೂ ಅಂಥ ತ್ಯಾಗ ಭಾವ ಬರಲ್ಲ, ಅವರಿಗೆ ಅಷ್ಟು ಎಲ್ಲವನ್ನೂ ಕೂಡ ಕೊಟ್ಬಿಡ್ತೀನಿ ರಾಯರಿಗೋಸ್ಕರ, ಏನು ಬೇಕಾದರೂ ಕೊಡ್ತೀನಿ ರಾಯರಿಗೆ ಅಂತ ಅಷ್ಟು ವಿಶಾಲ ಭಾವದಲ್ಲಿ ಅವರು ಮಾತನಾಡ್ತಾರೆ. ಅವರ ಮಾತುಗಳನ್ನು ಈಗ ನೀವು ಕೇಳಿ. ಪರಿಮಳ ಗ್ರಂಥ ಚಿಂತನೆ ಎಲ್ಲ ಎಪಿಸೋಡಲ್ಲಿ ನಾನು ಏನೇನು ಹೇಳಿದ್ದೀನಿ ಅದರ ಸಾರವನ್ನೇ ಇವರು ಹೇಳ್ತಾರೆ. ಅಂದರೆ ಅದನ್ನು ಕೇಳಿದ್ದಷ್ಟೇ ಅಲ್ಲ, ಅದನ್ನೆಲ್ಲ ಅನುಸಂಧಾನ ಮಾಡಿಕೊಂಡಿದ್ದಾರೆ. ಆದ್ದರಿಂದ ನಾನು ಹಿಂದೊಮ್ಮೆ ಹೇಳಿದ್ದೆ, ಪರಿಮಳ ಗ್ರಂಥ ಚಿಂತನೆಯನ್ನು ಕೇಳ್ತಾ ನೀವು ನಾಮಲೇಖನವನ್ನು ಮಾಡಿ ಸ್ವಲ್ಪ ಜ್ಞಾನ ಸಂಪಾದನೆ ಹೆಚ್ಚಾಗುತ್ತೆ ಅಂತ. ಆ ರೀತಿಯಾಗಿ ಇವರು ಒಂದು ಲಕ್ಷ ಬಾರಿ ಶ್ರೀ ರಾಘವೇಂದ್ರ ಎಂಬ ನಾಮಲೇಖನವನ್ನು ಇವರು ಮಾಡಿದ್ದಾರೆ. ಈಗ ಸುಪ್ರೀತ್ ಅವರು ಬಾಗೇಪಲ್ಲಿಯಿಂದ ಏನು ಮಾತನಾಡ್ತಾರೆ ಕೇಳೋಣ ಬನ್ನಿ.
ಶ್ರೀ ಕೃಷ್ಣಾಯ ನಮಃ, ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ಗುರು ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನಮೇ ಆಪದ್ಮಲ್ಯಂ ಪರಿಣಿತಂ ಗುರುಣಂ ಆಕೃತಂ ಸ್ಮರತೆ ನ ವಿಘ್ನ ಪ್ರಾಣಶಾಂತಾಯ ಸಿದ್ಧಂತಿ ಚ ಮನೋರಥೆ ದುರ್ವಾದಿಧ್ವಾಂತರ್ವೇ ವೈಷ್ಣವೇಂದ್ರವೇ ಶ್ರೀ ರಾಘವೇಂದ್ರ ಗುರುವೇ ನಮಃ. ಅತ್ಯಂತ ದಯಾಳುವೆ ಮುಕ್ಕೋಪಿ ಪ್ರಸಾದೇನ ಮುಕುಂದಾಶನಾಯ ರಾಜರಾಜಾಯ ರಿಕ್ತೋ ರಾಘವೇಂದ್ರಂ ತಮಾಶ್ರಯ. ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ. ನನ್ನ ಹೆಸರು ಸುಪ್ರೀತ್ ಅಂದ್ಬಿಟ್ಟು, ಬಾಗೇಪಲ್ಲಿ, ಚಿಕ್ಕಬಳ್ಳಾಪುರ ಡಿಸ್ಟಿಕ್. ಮೊದಲನೇದಾಗಿ ನಾವು ನಮ್ಮ ಬೆಮ್ಮತ್ತಿ ವೆಂಕಟಾಚಾರ್ಯ ಅವರಿಗೆ ನನ್ನ ಹೃದಯ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತಾ, ನಮ್ಮ ಬೆಮ್ಮತ್ತಿ ವೆಂಕಟಾಚಾರ್ಯರು ಮೊದಲು ಪರಿಚಯ ಆಗಿದ್ದು ಪರಿಮಳ ಗ್ರಂಥ ತರಿಸ್ಕೊಂಡೆ ಮನೆಗೆ. ಅದ್ರ ಜೊತೆ ರಾಯರ ಸೇವೆ ಬುಕ್ಕೆಲ್ಲ ಕೊಟ್ಟರು. ಹಾಗೂ ಒಂದು ಬುಕ್ ಕೊಟ್ಟಿದ್ದರು ನಾಮಲೇಖನದು. ಪರಿಮಳ ಗ್ರಂಥ ತರಿಸಿದೆ, ಮನೆಯಲ್ಲಿ ಆರಾಧನೆ ಮಾಡಿದೆ. ಪರಿಮಳ ಗ್ರಂಥ ತುಂಬ ಪವರ್ಫುಲ್ಲು ನಿಜವಾಗ್ಲೂ. ನಾನೇನೋ ಬೆಮ್ಮತ್ತಿ ವೆಂಕಟಾಚಾರ್ಯರವರ ಬಗ್ಗೆ ಹೊಗಳ್ತಾ ಇಲ್ಲ. ಬೆಮ್ಮತ್ತಿ ವೆಂಕಟಾಚಾರ್ಯರವರು ನಮಗೊಂಥರ ಗುರುವಿನ ಥರ ಸಿಕ್ಕಿದ್ದಾರೆ, ತುಂಬ ಒಳ್ಳೆಯವರು. ಅವರಿಂದ ತಿಳ್ಕೊಳ್ಳೋದು ಜಾಸ್ತಿ ಐತೆ. ಅವರು ಪ್ರತಿ ಒಂದೊಂದು ವಿಡಿಯೋನೂ ಅರ್ಥಪೂರ್ವಕವಾಗಿದೆ. ಎಷ್ಟು ನಮ್ಗೆ ಐದು ನಿಮಿಷ ಮಾತಾಡೋಕ್ಕೂ ಆಗಲ್ಲ ಅಂಥದ್ದು ಅವರು ಎಷ್ಟು ವಿಡಿಯೋಸ್ ಮಾಡಿದ್ದಾರೆ. ನಾವೆಲ್ಲ ಅಲ್ಲೇ ಸಾಲ್ವ್ ಮಾಡ್ಬೋದು ನಮ್ಮ ಪ್ರಾಬ್ಲಮ್, ಅಷ್ಟು ಅರ್ಥ ಐತೆ.
ನಾನು ಮತ್ತೆ ಒಂದು ಲಕ್ಷ ಬಾರಿ ರಾಯರ ನಾಮಲೇಖನ ಮಾಡಿದೆ. ನಾಲ್ಕನೇ ತಿಂಗಳಲ್ಲಿ ಸ್ಟಾರ್ಟ್ ಮಾಡಿದೆ, ಆರನೇ ತಿಂಗಳಿಗೆ ಮುಗಿಸಿದೆ. ನಮ್ಮ ವೃತ್ತಿ ಬಂದುಬಿಟ್ಟು ಅಗ್ರಿಕಲ್ಚರು. ಫಿಸಿಕಲಿ ನಮಗೆ ಕೆಲಸ ಇರುತ್ತೆ, ಸ್ಟ್ರೆಸ್ ಆಗುತ್ತೆ. ಆದರೂ ಸಂಕಲ್ಪ ಮಾಡಿದೆ ಒಂದು ಲಕ್ಷ ಬಾರಿ ಮಾಡಬೇಕು ಅಂತ. ರಾಯರೇ ಕರ್ಕೊಂಡೋದ್ರು, ಮುಗಿಸಿದೆ. ತುಂಬ ಸಂತೋಷ ಆಗುತ್ತೆ. ನಾಮಲೇಖನ ದಯವಿಟ್ಟು ಎಲ್ಲರೂ ನಾಮಲೇಖನ ಮಾಡಿರಿ. ಪರಿಮಳ ಗ್ರಂಥದ ಬಗ್ಗೆ ಹೇಳಿದ್ದಾರೆ ಬೆಮ್ಮತ್ತಿ ವೆಂಕಟಾಚಾರ್ಯರು. ಆರಾಧನೆ ಮಾಡಿ, ಅವ್ರ ವಿಡಿಯೋ ನೋಡಿ, ಪರಿಮಳ ಗ್ರಂಥ ಇಟ್ಕೊಂಡು ಅವ್ರ ವಿಡಿಯೋಸ್ ನೋಡಿ ಸಾಕು ನೀವು. ಎಷ್ಟು ಖುಷಿಯಾಗುತ್ತೆ ಅಂದರೆ ಒಂದೊಂದು ಎಷ್ಟು ಅರ್ಥ ಐತೆ ಗೊತ್ತಾ ಅದರಲ್ಲಿ. ನಮಗೇನು ಗೊತ್ತಿಲ್ಲ ಅಂಥದ್ದು ಸ್ವಲ್ಪ ಅಲ್ಪ ತಿಳ್ಕೊಂಡಿದ್ದೀವಿ ಅದ್ರ ಬಗ್ಗೆ. ದೇವರಂದರೆ ಯಾರು, ದೇವರಂದರೆ ಒಂದು ಗುಣಗಳ ರಾಶಿ, ಮಮಸ್ವಾಮಿ ಅಂದರೆ ಏನು, ಸರಸ್ವಾಮಿ ಅಂದರೆ ಏನು, ಅದೃಷ್ಟ ಅಂದರೆ ಏನು, ಅಪ್ರಾಕೃತ ಅಂದರೆ ಏನು, ಆತ್ಮ ಪ ಆತ್ಮ ಅಂದರೆ ಏನು, ಜೀವಾತ್ಮ ಅಂದರೆ ಏನು, ಆ ಬೆಳಗ್ಗೆ ಎದ್ದಿದ ತಕ್ಷಣ ನಾವು ಯಾವ ರೀತಿ ದೇವ್ರನ್ನ ಪೂಜೆ ಮಾಡಬೇಕು, ಆ ಭಗವಂತ ಬೆಳಗ್ಗೆ ಎದ್ದಿದ ತಕ್ಷಣ ಭಗವಂತ ಈ ದಿನ ಬೆಳಗ್ಗೆಯಿಂದ ರಾತ್ರಿ ಮಲಗೋ ಗಂಟ ಏನೇನು ಶಬ್ದಗಳನ್ನು ಉಪಯೋಗಿಸ್ತೀನೋ, ಎಲ್ಲೆಲ್ಲಿ ವ್ಯಾಪಾರ ಮಾಡ್ತೀನಿ, ಎಲ್ಲೆಲ್ಲಿ ಓಡಾಡ್ತೀನಿ, ಎಲ್ಲ ನಿನ್ನ ಶಬ್ದಗಳೇ, ಎಲ್ಲ ನಿನ್ನ ವ್ಯಾಪಾರಗಳೇ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಪ್ರಾರ್ಥನೆ ಮಾಡಬೇಕು. ಮಲಗೋವಾಗ ಅದೇ ರೀತಿ ಭಗವಂತ ಈ ದಿನ ಬೆಳಗ್ಗೆಯಿಂದ ಎಲ್ಲೆಲ್ಲಿ ಓಡಾಡಿದ್ದೀನೋ, ಏನು ವ್ಯಾಪಾರಗಳು ಮಾಡಿ, ಎಲ್ಲ ನಿನ್ನ ವ್ಯಾಪಾರಗಳು, ಎಲ್ಲ ನಿನ್ನ ಶಬ್ದಗಳು ಅಂತ ಹೇಳ್ಬಿಟ್ಟು ಮಲ್ಕೋಬೇಕು. ಎಷ್ಟು ತಿಳಿಸ್ಕೊಟ್ಟಿದ್ದಾರೆ ಅಂದರೆ ಅವರು, ನೀವು ಟೈಮ್ ವೇಸ್ಟ್ ಮಾಡೋ ಬದಲು ಬೇರೆ ಏನನ್ನ ನೋಡೋ ಬದಲು ಆ ಪರಿಮಳ ಗ್ರಂಥ ಬಗ್ಗೆ ತಿಳ್ಕೊಳ್ಳಿ, ಅವರು ಅವರು ವಿಡಿಯೋಸನ್ನು ನೋಡಿ. ಪ್ರತಿ ಗುರುವಾರನೂ ನಾವು ರಾಯರನ್ನ ಆರಾಧನೆ ಮಾಡ್ತೀವಿ, ಪ್ರತಿ ಗುರುವಾರನೂ ಪೂಜೆ ಮಾಡ್ತೀವಿ. ದಯವಿಟ್ಟು ರಾಯರನ್ನ ನಂಬಿ, ರಾಯರಿಗೆ ಶರಣಾಗಿ, ಎಲ್ಲ ಒಳ್ಳೆಯದಾಗುತ್ತೆ. ರಾಯರ ಮಂತ್ರಾಕ್ಷತೆ ಇಟ್ಕೊಳ್ಳಿ, ರಾಯರ ಒಂದು ಚಿಕ್ಕ ಫೋಟೋ ಇಟ್ಕೊಳ್ಳಿ, ಮೃತ್ತಿಕಾ ಪ್ರಸಾದ ಮನೆಯಲ್ಲಿ ಇಟ್ಕೊಳ್ಳಿ, ಒಳ್ಳೆಯದಾಗುತ್ತೆ. ದಯವಿಟ್ಟು ರಾಯರನ್ನ ನಂಬಿ, ರಾಯರನ್ನ ನಂಬಿ, ತಾಳ್ಮೆ ಇರಲಿ, ನಂಬಿಕೆ ಇರಲಿ, ಶರಣಾಗ್ರಿ, ಎಲ್ಲ ಒಳ್ಳೆಯದಾಗುತ್ತೆ. ಸುಲಭ ಮಾರ್ಗದಲ್ಲಿ ನಾಮಲೇಖನ ದಯವಿಟ್ಟು ಪ್ರತಿಯೊಬ್ಬರು ನಾಮಲೇಖನ ಮಾಡಿರಿ, ನಿಮಗೆ ಒಳ್ಳೆಯದಾಗುತ್ತೆ. ಇದೇ ನಿಮ್ಗೆ ಸುಲಭ ಮಾರ್ಗ. ಮತ್ತು ವ ತಿಂಗಳಲ್ಲಿ ಎರಡು ಸಲ ಉಪ ಏಕಾದಶಿ ಉಪವಾಸ ಬರುತ್ತೆ. ಅಟ್ಲೀಸ್ಟ್ ತಿಂಗಳಲ್ಲಿ ಒಂದು ಸಲನ ಇರಲಿ, ಒಂದು ಸಲನೂ ಆಗಿಲ್ಲ ಇನ್ನು ಮ ನೆಕ್ಸ್ಟ್ ತಿಂಗಳಲ್ಲಾದರೂ ನೀವು, ನೆಕ್ಸ್ಟ್ ಮಂತಲ್ಲಾದರೂ ನೀವು ಒಂದು ಸಲ ಆದರೂ ಉಪವಾಸ ಇರ್ರಿ. ನಾನು ಉಪವಾಸ ಇರ್ತೀನಿ, ಕೆಲಸ ಜಾಸ್ತಿ ಇದ್ದಾಗ, ಸ್ಟ್ರೈನ್ ಆದಾಗ ಉಪವಾಸ ಇರಲ್ಲ. ಅಟ್ಲೀಸ್ಟ್ ಮುಂದಿನ ತಿಂಗಳಾದರೂ ಉಪವಾಸ ಇರ್ತೀನಿ. ಫ್ರೀ ಇದ್ದಾಗ ನಾನು ಉಪವಾಸ ಇರ್ತೀನಿ. ತುಂಬ ಉಪವಾಸ ಇರೋದ್ರಿಂದ ಒಳ್ಳೆಯದಾಗುತ್ತೆ. ನಿಮ್ಗೆ ಏನೇ ಕೆಲಸ ಆಗಲಿ ಉಪವಾಸ ಇರೋದ್ರಿಂದ ನಾವು ಮಾನವರು ಪ್ರತಿನಿತ್ಯ ತಪ್ಪನ್ನು ಮಾಡ್ತಾ ಇರ್ತೀವಿ. ಉಪವಾಸ ಇರೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ನಿಮ್ಗೆ ಏನೇ ಕೆಲಸ ಇದ್ದರೂ, ನಿಮಗೆ ನಿಂತಿರೋ ಕೆಲಸ ಇದ್ದರೂ, ನಿಮಗೆ ಉಪವಾಸದಿಂದ ನಿಮಗೆ ಸಾಲ್ವ್ ಆಗ್ಬೋದು ಅಂದ್ಕೊತೀನಿ. ಸುಮಾರು ಎಲ್ಲ ಉಪವಾಸಗಳು ಮಹಾವಿಷ್ಣುಗೆ ಸಮರ್ಪಣೆ ಆಗುತ್ತೆ. ಅದರಿಂದ ಉಪವಾಸ ಇರೋದ್ರಿಂದ ತುಂಬ ಒಳ್ಳೆಯದು. ನಾಮಲೇಖನ ದಯವಿಟ್ಟು ಪ್ರತಿಯೊಬ್ಬರು ಮಾಡಿರಿ. ನಾಮಲೇಖನ ನಿಮಗೆಲ್ಲ ಪರಿಹಾರ ನಾಮಲೇಖನಲ್ಲಿ ಸಿಗುತ್ತೆ. ಇದು ನನ್ನ ಅನುಭವ ಹೇಳ್ತಾಯಿದ್ದೀನಿ. ಹೀಗೆ ಒಂದು ಸಲ ನಾನು ಎಲ್ಲೋ ಒಂದು ಸಲ ಕಾರಲ್ಲಿ ಹೋಗ್ಬೇಕಾಗಿ ಹೋಗ್ತಾಯಿದ್ದೆ. ಕಾರಲ್ಲಿ ನಮ್ಮ ರಾಯರ ಬಗ್ಗೆನೇ ನನ್ನ ಫ್ರೆಂಡ್ಗೆ ಹೇಳ್ತಾ, ಅವ್ರ ಬಗ್ಗೆ ರಾಯರ ಬಗ್ಗೆ ನನ್ನ ಫ್ರೆಂಡ್ಗೆ ಏನೂ ಗೊತ್ತಿರಲಿಲ್ಲ. ರಾಯರ ಬಗ್ಗೆನೇ ಮಾತಾಡ್ತಾಯಿದ್ರಿ, ಕಾರಲ್ಲಿ ಹೋಗ್ತಾಯಿದ್ರಿ. ನಾನೊಂದು ಲೆಫ್ಟ್ ಸೈಡಲ್ಲಿ ಕಾರಲ್ಲಿ ಹೋಗ್ತಿದ್ದೆ, ರೈಟ್ ಸೈಡಲ್ಲಿ ಒಂದು ಕುರಿ, ಒಂದು ಮೂವತ್ತು ನಲ್ವತ್ತು ಕುರಿ ರೈಟ್ ಸೈಡಲ್ಲಿ ಹೋಗ್ತಾಯಿತ್ತು. ಅದೇನಾಯಿತೋ ಗೊತ್ತಿಲ್ಲ, ನಾನು ಲೆಫ್ಟ್ ಸೈಡಲ್ಲಿ ಹೋಗ್ತಿದ್ದೆ, ರೈಟ್ ಸೈಡಿಂದ ಕುರಿಗಳೆಲ್ಲ ಒಂದು ಮೂರು ಕುರಿ ಮಾತ್ರ ರಿವರ್ಸ್ ಬಂದ್ಬಿಟ್ಟು ಕಾರು ನನ್ನ ಗ್ಲಾಸ್ ಹೊಡೆದ್ಬಿಟ್ಟು ಬ್ಯಾನೆಟ್ ಮೇಲೆ ಹೊಡ್ಕೊಂಡು ಹೊರಟೋಗ್ಬಿಡ್ತು. ಆ ಗ್ಲಾಸ್ ಹೊಡಿಬೇಕಾಗಿತ್ತು, ಏನಾಯಿತೋ ಗೊತ್ತಿಲ್ಲ. ರಾಘವೇಂದ್ರ ಬಗ್ಗೆನೇ, ರಾ ಮಂತ್ರಾಲಯ ಪ್ರಭುಗಳ ಬಗ್ಗೆನೇ ಹೇಳ್ತಾ ಇದ್ದೆ. ಶ್ರೀ ರಾಘವೇಂದ್ರ ಅಂತ ಏನೋ ಒಂದು ಮಾತು ನನ್ನ ಫ್ರೆಂಡಿಗೆ ಅವ್ರ ಬಗ್ಗೆ ವಿವರಣೆ ಕೊಡ್ತಾ ಇದ್ದೆ. ಕಾರ್ಗೆ ಒಂಚೂರು ಡ್ಯಾಮೇಜ್ ಆಗಿಲ್ಲ. ಎಷ್ಟು ಫಾಸ್ಟಾಗಿ ಹೋಯ್ತಂತೆ, ಆ ಹೊಡೆದಿರೋ ಫೋರ್ಸ್ಗೆ ಗ್ಲಾಸೆಲ್ಲ ಒಡೆದೋಗ್ಬೇಕಾಗಿತ್ತು. ಅವ್ರ ಕುರಿಯವರು ಏನು, ಅವ್ರ ಕುರಿ ಓನರು ಏನೂ ಮಾತಾಡಿಲ್ಲ, ಕುರಿ ಮೇಯ್ಸೋರು ಏನೂ ಮಾತಾಡಿಲ್ಲ, ನಾವು ಏನೂ ಮಾತಾಡಿಲ್ಲ. ನಮ್ಮ ಪಾಡಿಗೆ ನಾವು ಬಂದ್ವಿ, ಕುರಿ ಪಾಡಿಗೆ ಕುರಿ ಹೊರ್ಟೋಯ್ತು. ಇನ್ನೇನು ಬೇಕು ಇದಕ್ಕಿಂತ ಹೇಳಿ? ಇದೆಲ್ಲ ಸತ್ಯ, ಯಾವುದು ಕಟ್ಟುಕತೆ ಇಲ್ಲೆಲ್ಲ ನಡೆದಿರೋದು ಸತ್ಯ, ಎಲ್ಲವೂ ಸತ್ಯ. ರಾಯನ ನಂಬಿದ್ದೀವಿ, ಅವ್ರ ಪಾದಕ್ಕೆ ಶರಣಾಗಿದ್ದೀವಿ. ದಯವಿಟ್ಟು ಎಲ್ಲರೂ ನಾಮಲೇಖನ ಮಾಡಿ. ನನಗೆ ಅನುಭವ ಆಗೈತೆ, ಇನ್ನೂ ಸುಮಾರು ಐತೆ ರಾಯರ ಬಗ್ಗೆ ಹೇಳೋದು.
ಹೀಗೆ ಸುಪ್ರೀತ್ ಅವರು ಆ ಪರಿಮಳ ಗ್ರಂಥವನ್ನು ಅತ್ಯಂತ ಶ್ರದ್ಧೆಯಿಂದ ಅವರು ಕೇಳಿದ್ದಾರೆ ಹಾಗೂ ಗುರುರಾಯರ ಅನುಗ್ರಹವನ್ನು ಪಡೆದುಕೊಳ್ಳಲಿಕ್ಕೆ ಅತ್ಯಂತ ಕಾತರರಾಗಿದ್ದಾರೆ. ರಾಯರ ನಾಮಲೇಖನವನ್ನು ಒಂದು ಲಕ್ಷ ಬಾರಿ ಬರೆದರೂ ಕೂಡ ಇವರಿಗೆ ತೃಪ್ತಿ ಇಲ್ಲ, ಮತ್ತಷ್ಟು ಬರಿಬೇಕು ಅನ್ನುವಂಥ ಆಸೆಯನ್ನು ಹೊಂದಿದ್ದಾರೆ. ಇವರು ಮಂತ್ರಮಂದಿರಕ್ಕೂ ಕೂಡ ಡೊನೇಟ್ ಮಾಡಿದ್ದಾರೆ, ಪರಿಮಳ ಗ್ರಂಥ ಪ್ರವಚನಕ್ಕೂ ಕೂಡ ಡೊನೇಟ್ ಮಾಡಿದ್ದಾರೆ. ತೀರಾ ಸಾಮಾನ್ಯ ವ್ಯಕ್ತಿ ಕೈಮೀರಿ ಒಂದು ದಾನವನ್ನು ಮಾಡಿದ್ದಾರೆ. ಇವರಿಗೆ ಗುರುರಾಯರು ಪೂರ್ಣವಾಗಿ ಅನುಗ್ರಹವನ್ನು ಮಾಡಲಿ. ಒಂದು ಲಕ್ಷ ಬಾರಿ ಶ್ರೀ ರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡಿರುವ ಕಾರಣದಿಂದ ಇವರಿಗೆ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ವತಿಯಿಂದ ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕ ಎಂಬ ಬಿರುದನ್ನು ಇವತ್ತಿನ ದಿವಸ ನಾವು ಪ್ರದಾನ ಮಾಡುತ್ತಿದ್ದೇವೆ. ಇವರಿಗೆ ಗುರುರಾಯರು ಪೂರ್ಣವಾಗಿ ಅನುಗ್ರಹವನ್ನು ಮಾಡಲಿ ಹಾಗೂ ಹಿತೋಪತಿಶಯವಾಗಿ ಜ್ಞಾನವನ್ನು ಇವರಿಗೆ ಕರುಣಿಸಲಿ ಹಾಗೂ ಇವರಿಗೆ ಎಲ್ಲ ರೀತಿಯ ಮಂಗಳ ಕಾರ್ಯಗಳು ಕೂಡ ಇವರ ಮನೆಯಲ್ಲಿ ನಡೆಯಲಿ ಎಂಬುದಾಗಿ ಹೇಳ್ತಾ, ಇವರ ಅನೇಕ ಸಮಸ್ಯೆಗಳಿವೆ, ಆ ಎಲ್ಲ ಸಮಸ್ಯೆಗಳು ಒಂದೊಂದಾಗಿ ಪರಿಹಾರ ಆಗಬೇಕು, ಅದಕ್ಕೆ ರಾಯರು ಇವರ ಮನೆಗೆ ಬರಬೇಕು ಎಂಬುದಾಗಿ ಹೇಳ್ತಾ, ಎಸ್ ಸರ್ವಗುಣಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತೇ ವಾಲಂ ವಿಷ್ಣುರ್ಮೇ ಪರಮಃ ಸ್ವರೋತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.